ಸರ್ ಅದೇನು ಅಂದ್ರೆ ಈ ಮರಗಳು ತುಂಬಾ ಸೆಂಟಿಮೆಂಟಲ್ ಸರ್, ಫ್ಯಾಮಿಲಿ ಎಲ್ಲ ಹಾಕಿರೋದು.
ಏ, ಅದೆಲ್ಲ ಆ ತರ ಮಾಡ್ಬಾರ್ದು. ಬಟ್ ಆಸ್ತಿ ಉಳ್ಕೊಳ್ರಿ, ಆಸ್ತಿನ ಉಳ್ಸ್ಕೊಳ್ಳಿ, ಮರ ಏನೋ ಮತ್ತೆ ಹಚ್ಬೋದ್ರಿ.
ಹಾಗಾಗಿ ಸರ್ ಇಲ್ಲ ಸರ್ ಹಚ್ಬೋದು. ಅದಕ್ಕೆ ಸರ್ ನಾನು
ಹಚ್ಬೋದು. ಅವ್ರ ಕಾಸ್ಟ್ ಅಲ್ಲಿ ಅದನ್ನ ಅಲ್ಲೇ ಸ್ವಲ್ಪ ರೀಲೊಕೇಟ್ ಮಾಡ್ಸೋಣ.
ರೀಲೋಕೇಟ್ ಮಾಡೋದು ಬರಲ್ಲ ಸರ್.
ಅವ್ರು ಮಾಡ್ಕೊಡ್ತಾರೆ, ಅವ್ರು
ನಾನು ಎಷ್ಟೋ ಸತಿ ಮಾಡಿದ್ದೀನಿ, ಆ ತರ ನೋಡಿದ್ದೀನಿ ಬೇರೆ ಕಡೆ.
ಆಗತ್ತೆ ರೀ, ಇಲ್ಲ ಇಲ್ಲ ಆಗತ್ತೆ, ರೀಲೊಕೇಟ್ ಆಗತ್ತೆ.
ಕಷ್ಟ ಸರ್, ಮರ ತುಂಬಾ ದೊಡ್ಡ ದೊಡ್ಡ ಮರ ಸರ್.
ಚಾರ್ಜರ್ ಇಶ್ಯೂ ಮರಗೋಸ್ಕರ ನೀವು ಲಿಟಿಗೇಟ್ ಮಾಡ್ಬಿಡಿ. ರಿಮಾಂಡ್ ಮಾಡಿದ್ರೆ ಇಬ್ರು ಸೇರಿ ಇನ್ನೊಂದ್ ಇಪ್ಪತ್ತೈದು ವರ್ಷ ನೀವು ಫೈಟ್ ಮಾಡ್ತೀರ. ಆ ದುಡ್ಡಲ್ಲಿ ಒಂದ್ ಹತ್ತು ಸಾವಿರ ಮರ ಹಚ್ಬೋದು.
ಅಲ್ಲ, ಅದಕ್ಕೋಸ್ಕರ ನಾನು ಒಪ್ಕೊಂಡು ಇಷ್ಟ್ ಜಾಗ ಬಿಡಕ್ ಒಪ್ಕೊಂಡ್ಬಿಟ್ಟೆ.
ಅಲ್ಲ ಬೀಳ್ತದ, ಅದು ಅನ್ಸೈಂಟಿಫಿಕ್, ಅದು ಆಗಲ್ಲ. ನಾನು ಸೆವೆನ್ ಗುಂಟ ಅಂದಿದೆ ನೋಡಿ. Come back at two thirty madam. If you agree seven guntas it's okay, otherwise will pass order.
ಒಂದ್ ಕೆಲಸ ಮಾಡಿ, ನಾನು ಇವಾಗ್ಲೂ ಸೋಲ್ತೀನಿ. ಇಪ್ಪತ್ತೇಳು ಅಡಿಗೆ ಇನ್ನೂರ ಎಂಬತ್ತು ಅಡಿ ಬರ್ಬೇಕು. ಇಪ್ಪತ್ತೈದು ಅಡಿ ಕೊಟ್ಬಿಟ್ಟು let them put an end ಆರು ಆರು ಕಾಲ್ ಆರು ಕಾಲ್ ಗುಂಟೆ ಬ- ಆರು ಮುಕ್ಕಾಲ್ ಗುಂಟೆ ಬ- ಆರೂವರೆ ಗುಂಟೆ ಬರುತ್ತೆ.
ಆರು ಕಾಲು ಕಮ್ಮಿನಾ?
ಆರೂವರೆ ಗುಂಟೆಗೆ ಸ್ವಲ್ಪ ಕಡಿಮೆ ಬರುತ್ತೆ. ಎಸ್, ಇನ್ನು ಸ್ಕ್ವೀಸ್ ಮಾಡ್ಕೊಂಡು ಇಪ್ಪತ್ತೈದು ಅಡಿ ಇನ್ನೂರ ಎಂಬತ್ತು ಅಡಿ.
ನಿಮ್ಗೆ ರೋಡ್ ಬೇಕಷ್ಟೇ
ನಾನ್ ಕೇಳ್ತಾ ಇರೋದು ಸ್ಕೆಚ್ ಮಾಡಿರೋದು ಇಪ್ಪತ್ತೇಳು ಇನ್ನೂರ ಎಂಬತ್ತು.
ಹತ್ತು
I will come down to twenty twenty five feet. Will put an end to it.
madam.
Twenty ಮಾಡು
ಅಲ್ಲ
In fact compromise ready ಮಾಡ್ಕೊಂಡ್ ಬರ್ಕೊಂಡ್ ಬಂದಿದ್ದೀವಿ.
ಒಳ್ಳೆ ಸಿಕ್ಸ್ ಈಗಲೇ ಮಾತಾಡ
ಬಂದ್ಬಿಟ್ಟಿದ್ದೀರಾ,
ಅಲ್ಟಿನೂ ಕರ್ಸಿದ್ದೀನಿ.
ಟ್ವೆಂಟಿಗೆ
ಅದನ್ನ ಟ್ರಾನ್ಸ್ಪ್ಲಾಂಟು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಟ್ my cost.
ಅದು ಮಾಡ್ಕೊಡ್ತೀರಾ? ಅದು ಮಾಡ್ಬೋದಾ? ಟ್ವೆಲ್ ಇಯರ್ಸ್ ಕೊಕೊನಟ್ ಟ್ರೀನ ಮಾಡ್ಬೋದು ವಿದೌಟ್ ಡ್ಯಾಮೇಜಿಂಗ್ you can margin.
ಈ ತೆಂಗಿನ ಗಿಡ ಮಾಡ್ಬೋದು, ಈ ಟ್ಯಾಂಕ್ ಬೇರೆ ಗಿಡ ಆಗುತ್ತೋ ಇಲ್ಲೋ ಹೇಳಕ್ಕಾಗಲ್ಲ, ಮಾಡಕ್ಕಾಗಲ್ಲ ಅದು.
ಹಾ, ತೆಂಗಿನ ಮರ ಎಲ್ಲ ಮಾಡ್ಬೋದಾ?
ಇದು ಒಂದ್ ಎರಡು ಮೂರು ಟೀಕ್ ಗಿಡ ಇದೆ, ಆಮೇಲೆ ಒಂದ್ ಒಂದು ಟೀಕ್ ಗಿಡ ಇದೆ, ಅದನ್ನ ಮಾಡೋದ್ ಕಷ್ಟ ಆಗುತ್ತೆ.
ಹಾ,
ಒಂದು ಮಾವಿನ ಮರ ಇದೆ, ಅದೇನು it is not a fruit fruit yielding, ಅದನ್ನು ನೋಡಿದ್ವಿ.
ಇಲ್ಲ, ಅದು ಕೊಡುತ್ತೆ ಸರ್, ಫ್ರೂಟ್ ಕೊಡುತ್ತೆ.
One is twenty-five years old, one is twelve years old.
S,
ಹೌದು ಸರ್,
One.
ಅದಕ್ಕೊಂದ್ ಸ್ವಲ್ಪ ಏನಾದ್ರು ಕಾಂಪನ್ಸೇಟ್ ಮಾಡಿ, ಮರಗೋಸ್ಕರ ಏನಾದ್ರು ಸ್ವಲ್ಪ, ಮರಗೋಸ್ಕರ ಏನಾದ್ರು ಸ್ವಲ್ಪ ಕಾಂಪನ್ಸೇಷನ್.
ಎರಡು ಎರಡು ಫೀಟ್
ಹೌದು.
ಎರಡು ಫೀಟ್ ಮಾಡ್ತಾ ಇದೀವಿ.
Madam, madam, just minute. I said seven guntas. Is coming down further to six and half.
Six guntas final ಮಾಡ್ಬಿಡಿ ಸರ್, ಸ್ಟ್ರೈಟ್ ತಗೊಂಡ್ಬಿಡ್ಲಿ, ಮರ ಒಂದು ರೀಲೊಕೇಟ್ ಮಾಡ್ಕೊಟ್ಬಿಡ್ಲಿ
ಆ
ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಕೆಲ್ಸ.
ಪ್ಲೀಸ್ ಸರ್, ದಯವಿಟ್ಟು. ನನಗೆ ತುಂಬಾ ಕಷ್ಟ ಆಗುತ್ತೆ.
ಫೋರ್ಸ್ ಮಾಡ್ತಾ ಇಲ್ಲ, ನೀವು ಸೆಟಲ್ಮೆಂಟ್ ನೋಡಿ, ನೀವು ಮಾತಾಡ್ತಾ ನಿಮ್ ಲಾಯರ್ ಇದನ್ನ ಸ್ಪೀಕ್ ಟು ಲಾಯರ್, ಅವ್ರ ಜೊತೆ ಮಾತಾಡಿ ಮೇಡಮ್.
ಅಲ್ಲ ಸರ್, ಸಿಕ್ಸ್ ಮಾಡಿ
ಸಿಕ್ಸ್ ಅಂಡ್ ಹಾಫ್ ಗುಂಟಾಸ್ ನೋಡಿ.
ಇನ್ನು
Try try one second, otherwise will pass orders, will pass orders. Plus
Can I, can I, my lords, can I just
Yes madam,
plus ಸ್ವಲ್ಪ ಕಾಂಪನ್ಸೇಷನ್ ಅವ್ರಿಗೆ ಮರಗೋಸ್ಕರ.
can, can I intervene?
put N
Relocate ಮಾಡ್ಕೊಟ್ಬಿಡ್ತೀವಿ ಮರ ಮಾಡ್ ಮಾಡ್ಕೊಂಡು
ಆ ಎಸ್,
Intervene, my lords. There, he saying twenty-five, he's saying twenty. Twenty-two, uh, and
two eight
ಬೇಡ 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 ಬೇಡ.
relocation, no need of any compensation, we'll close it.
ಏನಂದ್ರೆ twenty two
Twenty-two feet into Full, full full length.
ನಾನು ಇಪ್ಪತ್ತೇಳು ಅಡಿ ಬಂದ್ರು ಏಳು ಏಳು ಗುಂಟೆ ಬರುತ್ತೆ.
ವಿಡ್ತ್ ವಿಡ್ತ್ ಎಷ್ಟು? Twenty two.
ಇಪ್ಪತ್ತೆರಡು. Full width, full length.
Length ಎಷ್ಟಿದೆ ಅದು?
Full length ಇದೆ ಇದು.
Two eighty.
ಐದು ಗುಂಟೆಗಿಂತ ಕಡಿಮೆ ಬರುತ್ತೆ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ.
Twenty two into two eighty.
ಇಪ್ಪತ್ತಕ್ಕೆ ಐದು ಗುಂಟೆ, ಬ- ಆರು ಗುಂಟೆ ಬರುತ್ತೆ.
ಆ, ಇಲ್ಲಮ್ಮ, ಬರೋದಿಲ್ಲ.
ಆ, ಅದ್ ನೀವು ಇಪ್ಪತ್ತೆರಡು ಮಾಡಿ ಅಂತ ಹೇಳಿ.
ಎರಡು.
ಎಸ್, ಐದು ಐದೂವರೆ ಗುಂಟೆ ಬರುತ್ತೆ.
ಇಲ್ಲ ಇಲ್ಲ, ಆರು ಮೇಲೆ.
ಇಲ್ಲ, ಬರಲ್ಲಮ್ಮ, ಬರೋದಿಲ್ಲಮ್ಮ.
ಸರ್,
ಆರ್ ಸಾವಿರದ ನೂರ ನೂರ ಅರವತ್ತಡಿ ಬರುತ್ತೆ.
Six thousand one
ಆರಕ್ಕಿಂತ ಕಮ್ಮಿ ನಾನೇ ಒಪ್ಕೊಳ್ಳಲ್ಲ.
ಆರಕ್ಕಿಂತ ಕಡಿಮೆ ಐತಿ.
ನಾನೇ ಒಪ್ಕೊಳ್ಳಲ್ಲ.
ಅಲ್ಲಿ ನೋಡಿ, ನಾನು ಕೇಳ್ತಾ ಇರೋದು ಆರು ಪಾಯಿಂಟ್ ನಾಲ್ಕು ಗುಂಟೆ.
ಎಷ್ಟಾಗುತ್ತೆ ಅದು?
ಎಷ್ಟು ಬರುತ್ತೆ?
Five point seven six
Will put an end to it.
ಅಲ್ಲ, five point six ಅರ್ಧ ಅರ್ಧ ಹೋಗುತ್ತೆ.
We will put an end to it.
ಫೈವ್ ಆಗಲ್ಲ, ಸಿಕ್ಸ್ ಗಿಂತ ಜಾಸ್ತಿ ಮಾಡಿ ನೀವು.
ಅಲ್ಲ,
ಫೈವ್ ಗಿಂತ ಕಮ್ಮಿ ಮಾಡಕ್ ನಾನೇ ಒಪ್ಕೊಳ್ಳಲ್ಲ.
ನೀವು ಅಲ್ಲಿ ಟ್ವೆಂಟಿ
ಅದೇ ಓಲ್ಡ್.
Twenty five into two hundred and eighty
ಮಾಡಿ ಮಾಡಿ ಮಾಡ್ಬೋದು.
ಮುಗಿಸಿ ನೀನೇನೋ ಒಂದ್ ಮಾತಾಡಿ.
Twenty five.
But relocation, we don't want compensation. I want relocation.
I will do.
You in the University of Agricultural Sciences, they do a, a scientific relocation.
No, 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 we will undertake in the memo that we will going to file before the court.
ಆಯ್ತು.
That relocation,
ಮರ ಇದೆ ನೋಡು.
ಎಷ್ಟ್ ಮರ ಐತೆ ನೋಡ್ಬಿಟ್ಟು.
because he's sentimental about the trees and even I am sentimental about trees.
No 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 ಅದು ಬರಲ್ಲ.
Trees I don't.
ಇದೆಲ್ಲ ಇದು ಎಕ್ಸಸ್ ಲ್ಯಾಂಡ್ ಹೋಲ್ಡ್ ಮಾಡ್ಬೇಕಾದ್ರೆ ಅದು ಸ್ವಲ್ಪ ಅದು ಎಲ್ಲ ಎಮೋಷನ್
ಇವ್ರು ನೆಟ್ಟಿ
ಯಾರು ನೆಟ್ಟಿದ್ದಲ್ಲ ಹಿಂದೆ.
sentiment it has to take a back seat.
ಇಲ್ಲ ಇಲ್ಲ ಸರ್, ಹಿಂದೆ ನೆಟ್ಟಿದ್ದಲ್ಲ, ಎಲ್ಲ ಇವರೇ ನೆಟ್ಟಿರೋದು.
ಇಲ್ಲ Larger issue.
ನಾವೇ ಮಾಡಿ.
ಇಲ್ಲ.
Madam, madam,
ಬಲಿ ಬಿಡಿ,
One at
madam,
ಬಲಿ ಬಿಡಿ.
one point this also, he must be using the road from this side also.
just
ಯಾವ ರೋಡ್, ಇದೊಂದು ರೋಡ್ ಬಿಟ್ರೆ ಇನ್ ಯಾವ ರೋಡು ಇಲ್ಲ, because we have seen it personally, physically we have seen.
Entire. ಇದು ಫುಲ್ ಕೊಟ್ಬಿಡ್ತೀವಿ ಬೇಕಾದ್ರೆ. ಒಂದ್ ಕಡೆ ಪೂರ್ತಿ six guntas we will give. So that there, my lords, even now, this small piece of twelve feet, even now if we give.
madam, it was a court's request, not theirs.
Yes, yes, my lords, yes, my lords.
I said seven gunta.
My lords, I have, I have made my, I have, I have, I have.
No, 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 you have done your job. Your client. No, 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 we are not complaining against you. There was a very, very effective counseling from your side.
I-
Now we are not pushing you. You get, you get your client here. You have done your job. Sketch ನೋಡಿದೀರಾ ನೀವು?
ಹಾ, ನೋಡಿದ್ದೀನಿ ಸರ್.
ಇದು, ಇದು.
ಅದು ನೀವು ವಿಡ್ತನ್ನ ಕಮ್ಮಿ ಕೊಟ್ಟರೆ ಅದು ಬ- ಪ್ರಯೋಜನ ಆಗಲ್ಲ ರೀ. ಪ್ರಯೋಜನ ಆಗಲ್ಲ. ವಿಡ್ತ್ ಕಮ್ಮಿ ಮಾಡ್ಬೇಡಿ. ಅದು ಲೈಫ್ ಲಾಂಗ್ ಅದು ಆಕ್ಸೆಸ್ ಇರೋದು ರೋಡಿಗೆ. ದಕ್ಷಿಣಕ್ಕೆ ರೋಡ್ ತಾನೇ?
ಹಾ, ಹೌದು ಸರ್.
ದಕ್ಷಿಣಕ್ಕೆ ರೋಡ್ ಇದೆಯಲ್ವಾ? ಅದನ್ನ ನೀವು ಒಂದೇ ವಿಡ್ತ್ ಕೊಡಿ, ಮುಗಿಸ್ಕೊಳ್ಳಿ. Just just minute, larger issue.
I will, I will, I will, I will try my level.
Give a quietus. I think you both have done a commendable job.
I will try my level.
Let me appreciate it, put it on record. Both the counsels on record have done a commendable job. You are almost there.
Anything.
ಆನೆ ದಾಟಿದೆ ಬಾಲ್ಗೋಸ್ಕರ ಇದನ್ನೆಲ್ಲ ಇದೆ.
ಕೊಡಿ ಮೇಡಮ್, ಮುಗಿಸ್ಬಿಡಿ ಟ್ವೆಂಟಿ ತ್ರೀ.
Calculate ಮಾಡಿ, ಊಟಕ್ಕೆ ಹೋಗೋ ಟೈಮ್ ಅಲ್ಲಿ ಮಾಡಿ.
ಹಾ, ಅದೇ lunch time.
Yes, two thirty I will, I will report something.
ಇದನ್ನ ಸೋಮವಾರಕ್ಕೆ ಹಾಕೊಂಡ್ರೆ
He has to get me, my lords, I am tired. <laughs>
will we
ಸರಿ ಸರ್. ಹಾ.
Remand ಆದ್ರೆ ಕಷ್ಟ, ಇಬ್ರಿಗೂ ಕಷ್ಟ, ಒಬ್ರು ಕಷ್ಟ.
ಇಲ್ಲ, ಅದಕ್ಕೆ ಸರ್ ನಾನು ಮಾಡ್ಬಿಡ.
ಅದು ಊಟದ ಟೈಮ್.
ಎಲ್ಲ ಎಲ್ಲ.
Twenty five feet into two hundred and eighty feet.
ಒಂದ್ ಐದ್ ನಿಮಿಷ ಊಟ ಮಾಡ್ಬಿಡ್ಲಿ sir.
Yes. We will, we will, we will eat,
And seven, seven guntas is a very appropriate offer to him because excess, uh, funds, the excess land is holding.
Because of this.
But the less than seven gunta they are ready, madam, give it for Give up, please. Yes, sir.
It may be called on Monday, my lord.
Monday.
ಮಾಡ್ಬಿಡೋಣ. Reporting ಬೇಕಾದ್ರೆ ಮಂಡೇ ಪ್ರಿಪೇರ್ ಮಾಡಿ.
ಹಾ ಸರಿ ಸರಿ ಆಗ್ಬೋದು ಆಗ್ಬೋದು. ಇವತ್ತೇ ಮುಗಿಸ್ಬಿಡು ಎರಡೂವರೆ.
ಹಾ, ಟೂ ತರ್ಟಿ.
ಇರೋವಾಗ್ಲೇ ಇದು I N to be.
ಆಯ್ತು. ಎರಡೂವರೆಗೆ ಹತ್ತು ನಿಮಿಷ ನಿಮ್ಗೋಸ್ಕರ ಹೌದು.
Just five minutes. I will say yes or I will say kindly proceed to pass order.
All right. Yes. Yes.
I won't take any.
ಬೇಡ ಬೇಡ ಅದ್ ಅನ್ಬೇಡಿ ಅನ್ಬೇಡಿ ದಯವಿಟ್ಟು ಅನ್ಬೇಡಿ.
Or I will give N O C.
ಬಹಳ ಟೈಮ್ ಕೊಟ್ಟಿದ್ದೀನಿ four months four months time ಇಲ್ಲ you done a job madam.
N O C ಕೊಟ್ಬಿಡ್ತೀನಿ.
ಇಲ್ಲ ಇಲ್ಲ ಬೇಡ. No, no. Yes.
I I do something. ಒಂದ್ ನಿಮಿಷ ಇರಿ ಸರ್, ನೀವು ಒಂದ್ ನಿಮಿಷ ಊಟ ಕಮ್ಮಿ ಮಾಡಿ. Or I will say kindly proceed to pass order.
Yes. Yes.
I won't take any.
ಬೇಡ ಬೇಡ ಅದ್ ಅನ್ಬೇಡಿ ಅನ್ಬೇಡಿ ದಯವಿಟ್ಟು ಅನ್ಬೇಡಿ.
Or I will give N O C.
ಬಹಳ ಟೈಮ್ ಕೊಟ್ಟಿದ್ದೀನಿ four months four months time ಇಲ್ಲ you done a job madam.
N O C ಕೊಟ್ಬಿಡ್ತೀನಿ.
ಇಲ್ಲ ಇಲ್ಲ ಬೇಡ. No, no. Yes.
I I do something. ಒಂದ್ ನಿಮಿಷ ಇರಿ ಸರ್, ನೀವು ಒಂದ್ ನಿಮಿಷ ಊಟ ಕಮ್ಮಿ ಮಾಡಿ.
ಇಲ್ಲ, ಇಲ್ಲ, ಇಲ್ಲ.
ಬಂದೆ.
I was not hearing.